ವಂದೇ ವಾಲ್ಮೀಕಿ ಕೋಕಿಲಂ. ರಾಮಸಾಗರಗಾಮಿನೀ ಉಪನ್ಯಾಸ ಮಾಲೆಯ ಸಪ್ತಮ ಸೋಪಾನ ಚಿತ್ರಕೂಟದ ಚಿತ್ರ ಇವತ್ತು ಸಂಪನ್ನಗೊಳ್ಳಿಕ್ಕಿದೆ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಸಹೃದಯ ಬಂಧುಗಳಿಗೆ ಮೊದಲಾಗಿ ವಂದಿಸಿ, ಇವತ್ತಿನ ಅಯೋಧ್ಯೆಯಿಂದ ಚಿತ್ರಕೂಟದವರೆಗಿನ ರಾಮನ ಪ್ರಯಾಣದ ಕೆಲವು ಘಟನೆಗಳನ್ನ ನಮ್ಮ ಕಣ್ಣಿನ ಎದುರಿನಲ್ಲಿ ತರುವ ಪ್ರಯತ್ನವೇ ಚಿತ್ರಕೂಟದ ಚಿತ್ರ. ತಂದೆಯ ವಚನವನ್ನ ಪರಿಪಾಲನೆ ಮಾಡುವುದಕ್ಕೆ ರಾಮಚಂದ್ರ ಅಣಿಯಾಗಿದ್ದಾನೆ. ಹದಿನಾಲ್ಕು ವರ್ಷದ ವನವಾಸ ರಾಮನಿಗೆ ಕಷ್ಟದಾಯಕ ಅಲ್ಲ. ತಂದೆಯ ವಚನವನ್ನ ಪರಿಪಾಲನೆ ಮಾಡುವುದೇ ಮಗನಾದವನಿಗೆ ಯೋಗ್ಯವಾದದ್ದು ಎನ್ನುವ ನಿರ್ಣಯಕ್ಕೆ ದೃಢವಾದ ನಿರ್ಧಾರ. ಪ್ರತಿಭಟಿಸಬಹುದಿತ್ತು. ಕೈಕೇಯನ ಬದಿಗೆ ಸರಿಸಿ ಮತ್ತೆ ಪಟ್ಟವನ್ನ ಏರುವ ಅವಕಾಶ ರಾಮನಿಗೆ ಇತ್ತು. ಅಸಾಧ್ಯವೂ ಅಲ್ಲ, ಅಸಂಭವವೂ ಅಲ್ಲ ಆ ನೆಲೆಯಲ್ಲಿ ಯೋಚನೆ ಮಾಡಿದರೆ. ಆದರೆ ರಾಮನ ವ್ಯಕ್ತಿತ್ವ ಅಂತದ್ದಲ್ಲ. ಅದು ತಾಯಿ ಹೇಳಿರಲಿ, ತಂದೆ ಹೇಳಿರಲಿ, ವಚನವನ್ನ ಪರಿಪಾಲನೆ ಮಾಡುವಂಥದ್ದು ಇಕ್ಷ್ವಾಕು ವಂಶದ ಪರಂಪರೆಯಿಂದ ಬಂದಂತ ಒಂದು ಮರ್ಯಾದೆ. ಅದನ್ನು ಪರಿಪಾಲಿಸಬೇಕಾದದ್ದು ರಾಮನಿಗೂ ಕರ್ತವ್ಯ ಅಂತ ಭಾವಿಸಿದ. ಹೋಗಬೇಡ ರಾಮ, ದಶರಥನ ಮಾತು ಕಿವಿಗೆ ಬೀಳಲೇ ಇಲ್ಲ. ಒಮ್ಮೆ ನಿರ್ಧಾರ ಮಾಡಿದ ಮೇಲೆ ಆ ನಿರ್ಧಾರದಿಂದ ಹಿಂದೆ ಸರಿಯುವವನಲ್ಲ ರಾಮ. ತಾಯಿಯನ್ನ ಕಾಣುವುದಕ್ಕೆ ಹೋದ. ತಾಯಿ ಬಹುವಿಧವಾಗಿ ಹೇಳಿದಳು. ವೃದ್ಧನಾದ ತಂದೆಯನ್ನ, ವೃದ್ಧ ಮಾತೆಯರನ್ನ ಬಿಟ್ಟು ಅರಣ್ಯಕ್ಕೆ ಹದಿನಾಲ್ಕು ವರ್ಷ ಹೋದ್ರೆ ನೀನಿಲ್ಲದೆ ಹೋದಂತಹ ಸಾಕೇತದಲ್ಲಿ ನಮ್ಮ ಬದುಕು ಹೇಗಿರಬಹುದು? ಹದಿನಾಲ್ಕು ವರ್ಷಗಳ ನಂತರ ಮತ್ತೆ ಮರಳಿ ಬಂದಾಗ ನಿನ್ನನ್ನು ನೋಡ್ತೇವೆ ಎನ್ನುವ ಭರವಸೆ ಏನಿದೆ? ಮನುಷ್ಯರೆಲ್ಲ ಮೃತ್ಯುಮುಖಿಗಳೇ, ಮೃತ್ಯುವಿನ ಎದುರಿನಲ್ಲಿ ಸದಾಕಾಲ ಸಾಗ್ತಾ ಇರುವುದು. ಹದಿನಾಲ್ಕು ವರ್ಷದ ನಂತರ ರಾಮ ವನವಾಸವನ್ನು ಮುಗಿಸಿ ಮತ್ತೆ ಹಿಂತಿರುಗಿ ಅಯೋಧ್ಯೆಗೆ ಬಂದರೆ ಆ ಅಯೋಧ್ಯೆಯಲ್ಲಿ ಮತ್ತೆ ಅವನನ್ನ ಅದೇ ಸಂತೋಷದಿಂದ ಎದುರುಗೊಳ್ಳುವುದಕ್ಕೆ ದಶರಥನಾಗಲಿ ಅಥವಾ ಅವನ ಉಳಿದ ಮಾತೆಯರಾಗಲಿ ಇರ್ತಾರೆ ಅನ್ನತಕ್ಕಂಥ ಭರವಸೆ ಏನಿದೆ? ಹೇಳಿದ್ದು ಇಲ್ಲ. ಅಚಲವಾದ ನಿರ್ಧಾರ, ಬದಲಾಗಲಿಲ್ಲ. ವನದ ಕಡೆಗೆ ಹೋಗುವುದು ಎನ್ನುವುದು ನಿರ್ಧಾರವಾಗಿ ಬಿಟ್ಟ ಮೇಲೆ ಬೇರೆ ಯಾವ ಮಾತುಗಳು ರಾಮನ ಕಿವಿಯ ಮೇಲೆ ಬೀಳಲೇ ಇಲ್ಲ. ಹೊರಟಾಗಿದೆ, ಹೊರಡುವುದು ಮಾತ್ರ. ತನ್ನ ಯಾವ ಮಾತುಗಳು ನಡೆಯುವುದಿಲ್ಲ. ಎಲ್ಲ ಮಾತು ಸೋತಿತ್ತು ಅಂತ ಯಾವಾಗ ಗೊತ್ತಾಯಿತೋ ಆ ಸಮಯದಲ್ಲಿ ಕೌಸಲ್ಯ ಇನ್ನೇನು ಮಾಡಬಹುದು? ಹೇಗೂ ಹದಿನಾಲ್ಕು ವರ್ಷಗಳ ಕಾಲ ವನದಲ್ಲಿಯೇ ರಾಮ ಇರ್ತಾನೆ ಅಂತ ಆದರೆ ವನದಲ್ಲಿ ಭಯಂಕರವಾದ ಕ್ರೂರ ಮೃಗಗಳಿವೆ.
ಆ ಮೃಗಗಳಿಂದ ರಕ್ಷಣೆ ಬೇಕು. ಧೂರ್ತರಾದ ಮಾಯಾವಿಗಳಾದ ರಾಕ್ಷಸರು ಅರಣ್ಯದಲ್ಲಿ ಸಂಚರಿಸ್ತಾ ಇರ್ತಾರೆ, ನಿಶಾಚರರಿದ್ದಾರೆ, ಅವರಿಂದ ರಕ್ಷಣೆ ಬೇಕು. ಮಾಡಬಹುದಾದಂತಹ ಕೆಲಸ ಯಾವುದು? ರಾಮನಿಗೆ ಅವೆಲ್ಲವೂ ಕೂಡ ಮಂಗಳಕರವಾಗಿ ಪರಿಣಮಿಸಲಿ, ಯಾವ ಅಪಾಯವೂ ಕೂಡ ಘೋರವಾದ ಅರಣ್ಯದ ಮಧ್ಯದಲ್ಲಿ ಬರದೇ ಹೋಗಲಿ, ಇದಷ್ಟೇ ಅಲ್ವೇ ಪ್ರಾರ್ಥನೆ ಮಾಡಬೇಕಾದದ್ದು. ಮಗನನ್ನ ಎದುರಿನಲ್ಲಿ ಕುಳ್ಳಿರಿಸಿಕೊಂಡು ಆತನ ತಲೆಯನ್ನ ಪ್ರೀತಿಯಿಂದ ನೇವರಿಸಿ, ಇನ್ನು ಮಗನ ತಲೆಯನ್ನ ನೇವರಿಸುವ, ಬೆನ್ನನ್ನ ನೇವರಿಸುವ ಅವಕಾಶ ಯಾವಾಗ ಸಿಗ್ತದೋ ಗೊತ್ತಿಲ್ಲ, ಹೊರಟಾಗಿದೆ. ಆದರೆ ತಾಯಿಗೆ ಮಗು ಮಗುವೇ, ಮಗು ರಾಮಚಂದ್ರ, ಇದುವರೆಗೆ ನಾನು ಯಾವ ಪೂಜೆಗಳನ್ನ ಮಾಡಿದ್ದೇನೋ, ಯಾವ ದೇವತಾ ಆರಾಧನೆಗಳನ್ನ ಮಾಡಿದ್ದೇನೋ, ಯಾವ ಋಷಿಮುನಿಗಳ ಪೂಜೆಯನ್ನ ಮಾಡಿ ಪುಣ್ಯವನ್ನ ಸಂಪಾದನೆ ಮಾಡಿದ್ದೇನೋ, ಆ ಪುಣ್ಯದ ಫಲವಾಗಿ ಅರಣ್ಯದ ಮಧ್ಯದಲ್ಲಿ ನಿನಗೆ ಯಾವುದೇ ರೀತಿಯ ಕಷ್ಟಗಳು ಬರದೇ ಇರಲಿ. ಅರಣ್ಯದ ನಡುವಿನಲ್ಲಿ ಹೋದಂತಹ ಸಮಯದಲ್ಲಿ ಅದು ಅಷ್ಟ ದಿಕ್ಪಾಲಕರು ನಿನ್ನನ್ನು ಸದಾಕಾಲ ರಕ್ಷಣೆ ಮಾಡ್ತಾ ಇರಲಿ. ಅಲ್ಲಿರುವ ಕ್ರೂರ ಮೃಗಗಳು ನಿನಗೆ ಯಾವುದೇ ತೊಂದರೆಯನ್ನ ಕೊಡದೇ ಇರಲಿ. ನಿಶಾಚರರ ಬಾಧೆ ನಿನಗೆ ತಟ್ಟದೇ ಇರಲಿ. ಅಷ್ಟು ಮಾತ್ರ ಅಲ್ಲ, ಅರಣ್ಯದಲ್ಲಿ ಋಷಿಮುನಿಗಳಿದ್ದಾರೆ ಅಂತ ಕೇಳಿದ್ದೇನೆ. ಋಷಿಮುನಿಗಳ ದರ್ಬೆ ಸಮಿತ್ತು, ಅಲ್ಲಿರತಕ್ಕಂಥ ಯಜ್ಞವೇದಿಕೆಗಳು ನಿನಗೆ ಮಂಗಲವನ್ನೇ ಉಂಟು ಮಾಡಲಿ. ಹಗಲಿರಲಿ ರಾತ್ರಿ ಇರಲಿ, ಆ ಆ ಕಾಲದ ಎಲ್ಲ ದೇವತೆಗಳು ನಿನ್ನನ್ನು ರಕ್ಷಣೆ ಮಾಡಲಿ. ಹೆಚ್ಚೇಕೆ, ಹಿಂದೆ ವಿಶ್ವಾಮಿತ್ರರು ನಿನಗೆ ಉಪದೇಶಿಸಿದಂಥ ಮಂತ್ರಾಸ್ತ್ರಗಳ ಪುಣ್ಯದ ಫಲ ನಿನಗೆ ರಕ್ಷಣೆಯನ್ನ ಕೊಡ್ತಾ ಸದಾಕಾಲ ನಿನ್ನ ಜೊತೆಯಲ್ಲಿ ಬರ್ತಾ ಇರಲಿ. ಎಲ್ಲವೂ ಮಂಗಲಕರವಾದಂತಹ ಅಂಶಗಳನ್ನ ತನ್ನ ಮಗನಿಗೆ ಹೇಳಲು ಸಾಧ್ಯವೋ ಅದೆಲ್ಲ ಅಂಶಗಳನ್ನ ಹೇಳಿ ಮಗನ ತಲೆಯನ್ನ ನೇವರಿಸಿ, ಮಗು, ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ ಏನನ್ನ ಅಂತ ಕೇಳಿದ್ರೆ, ಹಿಂದೆ ದುಷ್ಟನಾದಂತಹ ವೃತ್ರಾಸುರನನ್ನ ಸಂಹಾರ ಮಾಡುವ ಕಾಲದಲ್ಲಿ ಆ ಸಮಯದಲ್ಲಿ ಆತನ ತಾಯಿ ಇಂದ್ರನಿಗೆ ಯಾವ ಅನುಗ್ರಹಪೂರ್ವಕವಾದ ಮಂತ್ರಾಕ್ಷತೆಯನ್ನ ನೀಡಿದಳೋ ಅಂತಹ ಮಂತ್ರದ ಬಲ ಸದಾಕಾಲ ನಿನ್ನ ಮೇಲೆ ಇರಲಿ. ಒಟ್ಟಿನಲ್ಲಿ ಎಲ್ಲ ದಿಕ್ಕುಗಳು, ಪ್ರಕೃತಿ, ಅಲ್ಲಿರತಕ್ಕಂಥ ಪುಣ್ಯದ ಅಂಶಗಳು ಇವೆಲ್ಲ ನಿನ್ನನ್ನ ರಕ್ಷಣೆ ಮಾಡಲಿ ಅಂತ ಹೇಳಿ ಸುದೀರ್ಘವಾಗಿ ಮಂಗಲಕರವಾದಂತಹ ಮಂಗಲದ ವಚನಗಳನ್ನ ಹೇಳಿ ಮನಸ್ಸಿಲ್ಲದ ಮನಸ್ಸಿನಿಂದ ರಾಮನನ್ನ ಬೀಳ್ಕೊಡುವುದಕ್ಕೆ ಅಣಿಯಾದರೆ, ಬೀಳ್ಕೊಟ್ಟಳು ಎನ್ನುವುದಕ್ಕಿಂತಲೂ ಅವಳಿಂದ ಬೀಳ್ಕೊಂಡು ರಾಮ ಹೋದ ಎನ್ನುವುದೇ ಯುಕ್ತವಾದದ್ದು. ತಾಯಿ ಹೋಗಲು ಬಿಡುವವಳಲ್ಲ, ತಂದೆ ಹೋಗಲು ಬಿಡುವವನಲ್ಲ. ಆದರೆ ವಿಳಂಬ ಮಾಡಬಾರದು. ಮಾಡಿದ ನಿರ್ಧಾರ ಬದಲಾಗಬಹುದು. ಸ್ವಲ್ಪ ವ್ಯತ್ಯಾಸವಾದರೂ ಕೂಡ ಮನಸ್ಸು ಚಂಚಲವಾದದ್ದು. ಬೇಡ, ಅಯೋಧ್ಯೆಯಲ್ಲೇ ಕುಳಿತುಕೊಳ್ಳುವ ಎನ್ನುವ ಮನಸ್ಸು ಬಂದು ಬಿಟ್ರೆ ಆಗಬಾರದು. ತಾಯಿಯ ಮಮತೆಯಾಗಲಿ, ತಂದೆಯ ಪ್ರೀತಿಯಾಗಲಿ, ಅಥವಾ ಬಂಧು ಜನರ ಬಾಂಧವ್ಯವಾಗಲಿ ನನ್ನನ್ನು ಮತ್ತೆ ಸಾಕೇತದಲ್ಲಿ ಕಟ್ಟಿ ಹಾಕಬಾರದು.
ಎಲ್ಲ ಬಂಧನವನ್ನ ಬಿಡಿಸಿಕೊಂಡು ನಾನು ವನಕ್ಕೆ ಹೋಗಲೇಬೇಕು. ಇನ್ನೊಬ್ಬಳಿದ್ದಾಳಲ್ಲ ಹೇಳಬೇಕಾದವಳು, ನನ್ನನ್ನೇ ನಂಬಿ ಮಿಥಿಲೆಯಿಂದ ಇಲ್ಲಿಗೆ ಬಂದವಳು, ಅಯೋಧ್ಯೆಯ ರಾಜಕುಮಾರನ ನೆರಳಿನಲ್ಲಿ ಚೆನ್ನಾಗಿ ನಾನು ಬದುಕ್ತೇನೆ ಅಂತ ಭರವಸೆಯನ್ನ ನಂಬಿ ಆ ಭರವಸೆಯಿಂದಲೇ ಇಲ್ಲಿಗೆ ಬಂದವಳಲ್ವೇ ವೈದೇಹಿ. ವಿದೇಹದ ರಾಜನ ಮಗಳು ಬಂದಿದ್ದಾಳೆ, ರಾಮನ ನೆರಳಿನಲ್ಲಿ ಅವಳು ಚೆನ್ನಾಗಿರ್ತಾಳೆ ಅಂತ ಭರವಸೆಯಿಂದಲೇ ಜನಕ ಅವಳನ್ನ ಇಲ್ಲಿಗೆ ಕಳುಹಿಸಿಕೊಟ್ಟಿದ್ದಾನೆ. ಪ್ರಿಯ ಮಡದಿಗೆ ಒಂದು ಮಾತು ಹೇಳಬೇಕಲ್ಲ. ನೇರವಾಗಿ ರಾಮಚಂದ್ರ ಆ ಸೀತೆಯ ಅಂತಃಪುರವನ್ನ ಪ್ರವೇಶ ಮಾಡ್ತಾನೆ. ಸೀತೆಗೇನು ಗೊತ್ತು? ಅದು ಪುಷ್ಯ ನಕ್ಷತ್ರದಲ್ಲಿ ರಾಮಚಂದ್ರನಿಗೆ ಮಂಗಳಕರವಾದಂತಹ ಪಟ್ಟಾಭಿಷೇಕ ನಡೆಯುತ್ತದೆ ಎನ್ನುವ ಭರವಸೆಯಲ್ಲೇ ಇದ್ದು ಆಕೆ ಕೂಡ ಪ್ರಾರ್ಥನಾ ಮಂದಿರದಲ್ಲಿ ರಾಮನ ಒಳಿತಿಗೋಸ್ಕರ ಪೂಜೆಯನ್ನ ಮಾಡ್ತಾ ಇದ್ರೆ ಹೀಗೊಂದು ಆಗಿದೆ ಅಂತ ಎಲ್ಲಿ ಗೊತ್ತಿದೆ? ಅದು ಎದುರಿನಲ್ಲಿ ರಮಣ ಬರ್ತಾ ಇದ್ರೆ ರಾಮನನ್ನ ಬಹಳ ಸಂಭ್ರಮದಿಂದ ಎದುರುಗೊಳ್ತಾಳೆ. ಆದರೆ ಎದುರುಗೊಳ್ಳುವ ಕಾಲದಲ್ಲಿ ಅವಳಿಗೆ ಆಶ್ಚರ್ಯವಾಗುತ್ತದೆ.
ಯಾವುದೇ ರೀತಿಯ ಅವರ ತ್ಯಾಗ, ಅವರು ಮಾಡಿದಂತಹ ಕಾರ್ಯಗಳು ಒಂದು ದಿನ ಕಣ್ಣಿಗೆ ಕಾಣುವುದು ಬೇರೆಯವರಿಗಾಗಿ.